ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ ರಾಜೇಶ್, KVR Talksಗೆ ಸ್ವಾಗತ. ನಾವು GST ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಮಧ್ಯದಲ್ಲಿ ಸ್ವಲ್ಪ ಷೇರು ಮಾರುಕಟ್ಟೆ ಮತ್ತು ಚಿನ್ನದ ಬೆಲೆ ಬಗ್ಗೆ ಹೋದ್ವಿ. ಮತ್ತೆ ಈಗ GST ಬಗ್ಗೆ. GST ಕಾನೂನಡಿಯಲ್ಲಿ ಹೇಗೆ ನೋಂದಣಿ ಪಡೆಯೋದು, ಹೇಗೆ ರಿಟರ್ನ್ಸ್ ಫೈಲ್ ಮಾಡೋದು ಮತ್ತು ಒಬ್ಬ ವರ್ತಕರಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ GST ಕಾನೂನಡಿಯಲ್ಲಿ ಏನೇನು ತಿಳ್ಕೋಬೇಕು ಅನ್ನೋದ್ರ ಮುಂಚೆ GSTನಲ್ಲಿರುವಂತಹ ಕಾನ್ಸೆಪ್ಟ್ ಏನು, ಅದರಲ್ಲಿ ಯೂಸ್ ಮಾಡುವಂತಹ ವರ್ಡ್ಸಿನ ಅರ್ಥ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. GSTನಲ್ಲಿ ಮುಖ್ಯವಾಗಿ SGST, CGST, IGST ಮತ್ತು UGST ಅನ್ನೋ ಪದಗಳನ್ನು ಬಳಸ್ತಾ ಹೋಗ್ತಾರೆ. SGST ಅಂತಂದ್ರೆ State Goods and Service Tax ಅಂತ, CGST ಅಂತಂದ್ರೆ ಸೆಂಟ್ರಲ್ ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ ಅಂತ, IGST ಅಂತಂದ್ರೆ Integrated Goods and Service Tax, UGST ಅಂತಂದ್ರೆ Union Territory Goods and Service Tax. ಇದು ಬಹಳ ಮುಖ್ಯ ಮತ್ತು GST ಕಾನೂನಿನ ಬುನಾದಿ ಇದು. ಯಾಕೆ ಅಂತಂದ್ರೆ ಯಾರು ಯಾರಿಗೆ ಯಾವ ರೀತಿ ತೆರಿಗೆ ಪಾಲು ಹೋಗುತ್ತೆ ಅನ್ನೋದನ್ನ ಈ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ ಮತ್ತು ಅದು ನಮಗೆ ತಿಳ್ಕೊಳ್ಳೋದಕ್ಕೆ ಸುಲಭ ಆಗುತ್ತಾ ಹೋಗುತ್ತೆ. ಯಾವ ತೆರಿಗೆ ರಾಜ್ಯ ಸರ್ಕಾರಗಳಿಗೆ ಸಲ್ಲುತ್ತೋ ಅದನ್ನ SGST ಅಂತ ಹೇಳ್ತಾರೆ. ಯಾವ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಅದನ್ನ CGST ಅಂತ ಹೇಳ್ತಾರೆ. ಇದು ಒಂದು ರಾಜ್ಯದ ಒಳಗಡೆ ನಡೆಯುವಂತಹ ವ್ಯವಹಾರಕ್ಕೆ ವಿಧಿಸುವಂತಹ GST ತೆರಿಗೆ. ಇನ್ನು ಎರಡು ರಾಜ್ಯಗಳ ನಡುವೆ ಅಂದ್ರೆ ಅಂತರ್ರಾಜ್ಯದ ನಡುವೆ ನಡೆಯುವಂತಹ ಒಂದು ವ್ಯವಹಾರಕ್ಕೆ IGST ಅನ್ನ ವಿಧಿಸ್ತಾರೆ, Integrated Goods and Service Tax ಅಂತ. ಇದು ಸಂಪೂರ್ಣವಾಗಿ ಕೇಂದ್ರಕ್ಕೆ ಹೋಗುತ್ತೆ. ಇನ್ನು ಯಾವುದೇ ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಡೆಯುವಂತಹ ವ್ಯವಹಾರಕ್ಕೆ ಮತ್ತೆ ಎರಡು ರೀತಿಯ ತೆರಿಗೆಯನ್ನು ವಿಧಿಸ್ತಾರೆ, ಅದು UGST ಮತ್ತು CGST. ಯಾಕೆ ಒಂದು ರಾಜ್ಯದ ಒಳಗಡೆ ನಡೆಯುವಂತಹ ವ್ಯವಹಾರಗಳಿಗೆ SGST ಮತ್ತು CGST ವಿಧಿಸ್ತಾರೆ ಅಂತಂದ್ರೆ, ಈ ವ್ಯವಹಾರದ ಮೇಲೆ ವಿಧಿಸುವಂತಹ ತೆರಿಗೆ ಅದರ ಪಾಲು ರಾಜ್ಯಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಮನಾಗಿ ತೆರಿಗೆಯನ್ನ ಹಂಚಿಕೊಳ್ತಾರೆ. ಹಾಗಾಗಿ ರಾಜ್ಯದ ಒಳಗಡೆ ನಡೆಯುವಂತಹ ಎಲ್ಲಾ ವ್ಯವಹಾರಗಳಿಗೆ CGST ಮತ್ತು SGST ವಿಧಿಸಲಾಗುತ್ತೆ. ಉದಾಹರಣೆಗೆ ನೀವು ಯಾವುದೇ ಒಂದು ಅಂಗಡಿಗೆ ಹೋಗ್ಬೋದು ಅಥವಾ ಒಂದು ಹೋಟೆಲ್ಗೆ ಹೋದಾಗ ನೀವು ಬಿಲ್ಲನ್ನು ನೋಡಿ ಕೊನೆಯದಾಗಿ ಅಲ್ಲಿ ಒಂದು ತೆರಿಗೆಯನ್ನ ಅವರು ಈ ರೀತಿ ವಿಭಜಿಸಿರ್ತಾರೆ, ಕೇಂದ್ರ ತೆರಿಗೆ ಮತ್ತು ರಾಜ್ಯದ ತೆರಿಗೆ ಅಂತ. ಇನ್ನು ಅಂತರ್ರಾಜ್ಯ ಅಂದ್ರೆ ಕರ್ನಾಟಕದಿಂದ ಮಹಾರಾಷ್ಟ್ರ ಇರಬಹುದು ಅಥವಾ ಇತರೆ ರಾಜ್ಯಗಳಿಗೆ ವ್ಯವಹಾರ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಆ ಬಿಲ್ಲುಗಳ ಕೆಳಗಡೆ IGST ಮಾತ್ರ ನಮೂದಿಸಿರ್ತಾರೆ, ಅಲ್ಲಿ ಎರಡು ಇರೋದಿಲ್ಲ. ಯಾಕೆ ಅಂತಂದ್ರೆ ಎರಡು ರಾಜ್ಯಗಳ ನಡುವೆ ನಡೆಯುವಂತಹ ವ್ಯವಹಾರಕ್ಕೆ ಯಾರಿಗೆ ತೆರಿಗೆ ಹೋಗಬೇಕು ಅನ್ನೋದು ಆಯಾ ರಾಜ್ಯಗಳು ಅಥವಾ GST ಕಾನೂನಿನಲ್ಲಿ ಬಹಳ ವಿವರವಾಗಿ ಅಡಕವಾಗಿದೆ. ಹಾಗಾಗಿ ಅದು IGSTಗೆ ಹೋಗುತ್ತೆ. ಇನ್ನು ಕೇಂದ್ರಾಡಳಿತ ಪ್ರದೇಶದಲ್ಲಿ ನಡೆಯುವಂತಹ ವ್ಯವಹಾರಗಳಿಗೆ ಇನ್ನು UGST ಆ ಕೇಂದ್ರಾಡಳಿತ ಪ್ರದೇಶಕ್ಕೆ ಹೋಗುತ್ತೆ, CGST ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಈ ರೀತಿಯಾಗಿ ವಿಭಜನೆ ಮಾಡುವ ತೆರಿಗೆ ಸಮವಾಗಿರುತ್ತೆ. ಅಂದ್ರೆ 12% ಇದ್ರೆ 6% SGST ಹೋಗುತ್ತೆ, 6% CGST ಹೋಗುತ್ತೆ. IGST ವ್ಯವಹಾರದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಈ ಸಂಪೂರ್ಣವಾದ GST ಕಾನೂನಲ್ಲಿ ಯಾವ ರಾಜ್ಯದಲ್ಲಿ ವಸ್ತುಗಳು ಬಳಕೆ ಆಗುತ್ತೆ ಆ ರಾಜ್ಯಕ್ಕೆ ತೆರಿಗೆ ಸಲ್ಲಿಸಬೇಕು. ಹಾಗಾಗಿ ಅಂತರ್ರಾಜ್ಯದಲ್ಲಿ ಆಗುವಂತಹ ವ್ಯವಹಾರಗಳಿಗೆ ಮೊದಲು ಅದು ಕೇಂದ್ರ ಸರ್ಕಾರದ ಖಜಾನೆಗೆ ಹೋಗುತ್ತೆ. ನಂತರ ಕೇಂದ್ರ ಸರ್ಕಾರ ಆ ವಸ್ತು ಯಾವ ರಾಜ್ಯದಲ್ಲಿ ಬಳಕೆಯಾಗಿದೆ ಆ ರಾಜ್ಯಕ್ಕೆ ತೆರಿಗೆಯನ್ನ ಕೊಡುತ್ತೆ. ಇನ್ನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಯಾಕೆ ಸಮವಾಗಿ ಹಂಚ್ಕೋತಾರೆ ಅಂತಂದ್ರೆ, ಇದು ನಮ್ಮ ಸಂವಿಧಾನದಲ್ಲಿದೆ. ಪ್ರತಿಯೊಂದು ತೆರಿಗೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಮವಾಗಿ ಪಾಲು ಹೋಗುತ್ತೆ. ಮತ್ತು ಕೇಂದ್ರ ಸರ್ಕಾರಕ್ಕೆ ಹೋದಂತಹ ತೆರಿಗೆ ಪಾಲು ಒಂದು ಒಪ್ಪಂದದ ಪ್ರಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಮತ್ತೆ ಪುನಃ ವಾಪಸ್ ಬರುತ್ತೆ. ಮತ್ತು ಕೇಂದ್ರ ಸರ್ಕಾರ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಹಣವನ್ನು ವಿನಿಯೋಗಿಸೋದಕ್ಕೆ ಅದು ಉಪಯೋಗ ಆಗುತ್ತೆ. ಹಾಗಾದ್ರೆ ಈ GST ಕಾನೂನು ಯಾರಿಗೆ ಅನ್ವಯ ಆಗುತ್ತೆ ಮತ್ತು ಯಾರ್ಯಾರು ಈ ನೋಂದಣಿಯನ್ನ ಪಡಿಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಯಾರು ಮಾರಾಟವನ್ನು ಮಾಡ್ತಾರೆ ವಸ್ತುಗಳನ್ನ ಅವರು ತೆಗೆದುಕೊಳ್ಬೇಕು ಮತ್ತು ಸೇವೆಯನ್ನು ಸಲ್ಲಿಸ್ತಾರೆ. ಮಾರಾಟ ಇರೋದಿಲ್ಲ, ಬಟ್ ಅವರು ಓನ್ಲಿ ಸರ್ವೀಸಸ್ ಪ್ರೊವೈಡ್ ಮಾಡ್ತಾರೆ, ಅವರು ಕೂಡ ಈ ನೋಂದಣಿಯನ್ನ ಪಡಿಬೇಕಾಗುತ್ತೆ. ಎಲ್ಲರೂ ಪಡಿಬೇಕಾ? ಇಲ್ಲ. ಮಾರಾಟ ಮಾಡುವಂತಹ ವ್ಯಕ್ತಿಯ ವಾರ್ಷಿಕ ವಹಿವಾಟು 40 ಲಕ್ಷ ದಾಟಿದ್ರೆ ಅವರು ನೋಂದಣಿಯನ್ನ ಪಡಿಬೇಕು. ಇನ್ನು ಸೇವಾ ವಲಯದಲ್ಲಿರುವಂತಹವರ ವಾರ್ಷಿಕ ವಹಿವಾಟು ರು 20 ಲಕ್ಷಕ್ಕೆ ಮೀರಿದಾಗ ಅವರು ನೋಂದಣಿಯನ್ನ ಪಡಿಬೇಕಾಗುತ್ತೆ. ಇನ್ನು ಈ ವ್ಯವಹಾರದ ಮಿತಿ 40 ಲಕ್ಷ ಇರಬಹುದು, 20 ಲಕ್ಷ ಇರಬಹುದು. ಅದು ಹೇಗೆ ನಿರ್ಧಾರ ಮಾಡ್ತಾರೆ ಅಂದ್ರೆ, ಅಲ್ಲಿ ಒಂದು ಸಣ್ಣದಾದ ಟ್ವಿಸ್ಟ್ ಇದೆ. ಅಂದ್ರೆ ಒಬ್ಬ ವ್ಯಕ್ತಿಗೆ ಬಾಡಿಗೆ ಬರ್ತಾ ಇರುತ್ತೆ, ಬಡ್ಡಿ ಬರ್ತಾ ಇರುತ್ತೆ ಮತ್ತು ವ್ಯವಹಾರ ಮಾಡ್ತಾ ಇರಬೇಕಾದ್ರೆ ನಾವು ಇಲ್ಲಿ ಒಟ್ಟಾರೆ ಬರುವ ಮೊತ್ತವನ್ನ ಪರಿಗಣಿಸಿ ಒಟ್ಟು ವ್ಯವಹಾರ ಅಂತ ನೋಡ್ತೀವಿ. ಅಂದ್ರೆ ಆ ವ್ಯಕ್ತಿಯ ವ್ಯವಹಾರ 30 ಲಕ್ಷ ಇರ್ಬೋದು, ಆದ್ರೆ ವ್ಯಕ್ತಿಗೆ ಒಂದು ಮನೆ ಮೇಲೆ ಬಾಡಿಗೆ, ಅಂದ್ರೆ ನೋಡಿ ಮನೆ ಬಾಡಿಗೆಗೆ ಎಕ್ಸೆಂಪ್ಷನ್ ಇದೆ, ಆದ್ರೆ ಅದನ್ನು ಕೂಡ ಕನ್ಸಿಡರ್ ಮಾಡ್ತೀವಿ. ಆ ವ್ಯಕ್ತಿಗೆ ಉದಾಹರಣೆಗೆ ಸಂಬಳನೂ ಇದೆ ಅಂತ ತಿಳ್ಕೊಳ್ಳೋಣ ಉದಾಹರಣೆಗೋಸ್ಕರ, ಅದನ್ನು ಕೂಡ ಕನ್ಸಿಡರ್ ಮಾಡ್ತೀವಿ. ಆ ವ್ಯಕ್ತಿಗೆ ಬಡ್ಡಿ ಬರ್ತಾ ಇದೆ ಬ್ಯಾಂಕ್ಗೆ, ಅದನ್ನು ಕೂಡ ಕನ್ಸಿಡರ್ ಮಾಡ್ತೀವಿ. ಅಂದ್ರೆ ವ್ಯವಹಾರ 30 ಲಕ್ಷ ಇದೆ, ಈ ಬಡ್ಡಿ, ಸಂಬಳ ಮತ್ತು ಬಾಡಿಗೆನಲ್ಲಿ ಅವರಿಗೆ 10 ಲಕ್ಷಕ್ಕಿಂತ ಜಾಸ್ತಿ ಬರ್ತಾ ಇದೆ ಆದಾಯ ಅಂದಾಗ ನಾವು ಈ ಎಲ್ಲಾ ಮೊತ್ತವನ್ನು ಒಟ್ಟುಗೂಡಿಸಿ ಅವರ ವಾರ್ಷಿಕ ವಹಿವಾಟು 40 ಲಕ್ಷ ಆಗ್ತಾ ಇದೆ, ಹಾಗಾಗಿ ಅವರಿಗೆ ನೋಂದಣಿ ಬೇಕು ಅಂತ ಹೇಳ್ತೀವಿ. ಮತ್ತು ಸೇವಾ ವಲಯದಲ್ಲಿದ್ದಾಗಲೂ ಕೂಡ ಅದೇ ರೀತಿ ಅವರಿಗೆ ಎಲ್ಲ ಮೂಲಗಳಿಂದ, ಬಲ್ಲ ಮೂಲಗಳಿಂದ ಬರುವಂತಹ ಒಟ್ಟು ವ್ಯವಹಾರ ಮತ್ತು ಒಟ್ಟು ಮೊತ್ತ 20 ಲಕ್ಷಕ್ಕಿಂತ ಜಾಸ್ತಿ ಆದಾಗ ಅವರು ನೋಂದಣಿಯನ್ನ ತೆಗೆದುಕೊಳ್ಳಬೇಕು. ಆದರೆ ನೋಂದಣಿಯನ್ನು ತೆಗೆದುಕೊಂಡ ತಕ್ಷಣ ಯಾವುದೇ ಒಂದು ಮೊತ್ತಕ್ಕೆ ತೆರಿಗೆ ಇಲ್ಲ ಅಂತಂದ್ರೆ ಅವ್ರು ತೆರಿಗೆ ಕಟ್ಟುವ ಅವಶ್ಯಕತೆ ಇಲ್ಲ.
ಉದಾಹರಣೆಗೆ ಒಬ್ಬರು ಸಂಬಳದಾರರು ಇರ್ತಾರೆ, ವ್ಯವಹಾರನೂ ಮಾಡ್ತಾ ಇರ್ತಾರೆ ಅಂದಾಗ ಸಂಬಳಕ್ಕೆ GST ಲಾಗು ಆಗೋದಿಲ್ಲ. ಕೇವಲ ಅವರು ಕೊಳ್ಳುವುದು ಮತ್ತು ಮಾರಾಟಕ್ಕೆ ಮಾತ್ರ ತೆರಿಗೆ ಅನ್ವಯ ಆಗುತ್ತೆ. ಇನ್ನು ಕೆಲವರ ವಹಿವಾಟು 40 ಲಕ್ಷ ಇರೋದಿಲ್ಲ ಮತ್ತು 20 ಲಕ್ಷನೂ ಇರೋದಿಲ್ಲ. ಆದಾಗ್ಲೂ ಕೂಡ ಅವರು ನೋಂದಣಿಯನ್ನ ತೆಗೆದುಕೊಳ್ಬೇಕು. ಅವ್ರು ಯಾರ್ಯಾರಪ್ಪ ಅಂತಂದ್ರೆ, ಯಾವುದಾದ್ರೂ ಒಬ್ಬ ವ್ಯಕ್ತಿ ಅಂತಾರಾಜ್ಯ ವಹಿವಾಟನ್ನ ಮಾಡ್ತಾರೆ ಅಂದಾಗ ಆ ವ್ಯಕ್ತಿಯ ವಹಿವಾಟು ನಿಗದಿತ ಮೊತ್ತಕ್ಕಿಂತ ಕಡಿಮೆ ಇದ್ದರೆ ಅವರು ಕಂಪಲ್ಸರಿ ರಿಜಿಸ್ಟ್ರೇಷನ್ ತೆಗೆದುಕೊಳ್ಬೇಕು. ಇನ್ನು ನೀವು ಈ ಪೋರ್ಟಲ್ ಅಂದರೆ ಆನ್ಲೈನಲ್ಲಿ ನೀವು ವಸ್ತುಗಳನ್ನು ಮಾರಾಟ ಮಾಡ್ತೀನಿ ಅಂತಂದರೆ ನಿಮ್ಮ ವಹಿವಾಟು ಸ್ವಲ್ಪ ಇದ್ದರೂ ಕೂಡ ನೀವು ರಿಜಿಸ್ಟ್ರೇಷನ್ ತೆಗೆದುಕೊಳ್ಬೇಕು. ಇನ್ನು ಕ್ಯಾಶುಯಲ್ ಟ್ರೇಡರ್ ಅಂತ ಹೇಳ್ತೀವಿ, ಅಂದರೆ ಕೆಲವರು ಈ ಎಕ್ಸಿಬಿಷನ್ ಅಲ್ಲಿ ಸೇಲ್ ಆಗ್ತಾರೆ ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅಲ್ಲಿ ಒಂದು ಎಕ್ಸಿಬಿಷನ್ ಸ್ಟಾಲ್ ಹಾಕ್ತಾರೆ, ಅಲ್ಲಿ ಅವರ ವಹಿವಾಟು ನಿಗದಿತ ಮೊತ್ತಕ್ಕಿಂತ ಕಡಿಮೆ ಇರುತ್ತೆ. ಆದಾಗ್ಲೂ ಕೂಡ ಅವರು ನೋಂದಣಿಯನ್ನು ತೆಗೆದುಕೊಳ್ಬೇಕು. ಅದು ಬಿಟ್ಟು ಕೆಲವರು ಏಜೆಂಟ್ ಆಗಿ ವರ್ತಿಸ್ತಾ ಇರ್ತಾರೆ ಮತ್ತು ಇನ್ಪುಟ್ ಸರ್ವಿಸ್ ಪ್ರೊವೈಡರ್ ಅಂತ ಹೇಳ್ತಾರೆ, ಅವರು ಕೂಡ ಈ ಒಂದು ನೋಂದಣಿಯನ್ನ ಕಡ್ಡಾಯವಾಗಿ ಪಡಿಬೇಕಾಗುತ್ತೆ. ಈ ನೋಂದಣಿಯನ್ನ ಪಡೆಯೋದ್ರಿಂದ ಏನು ಅನುಕೂಲ ಆಗುತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ಅವರು ಒಂದು ಅಧಿಕೃತ ಇನ್ವಾಯ್ಸ್ ಅನ್ನ ರೇಸ್ ಮಾಡ್ಬೋದು. ಈ ಇನ್ವಾಯ್ಸ್ ರೇಸ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕಾನೂನುಬದ್ಧವಾಗಿ ವಸ್ತುಗಳ ಸಾಗಣೆ ಆಗುತ್ತದೆ. ಇನ್ನೊಂದು, ಈ GST ನಲ್ಲಿ ಬಹಳ ಮುಖ್ಯವಾದ ಅಂಶ ಅಂದ್ರೆ ಏನಪ್ಪಾ ಅಂತಂದ್ರೆ, ಯಾರು ಪದಾರ್ಥಗಳನ್ನು ಕೊಂಡುಕೊಳ್ಳಬೇಕಾದ್ರೆ ತೆರಿಗೆಯನ್ನ ಪಾವತಿ ಮಾಡಿರ್ತಾರೆ, ಅವರು ಮತ್ತೆ ಮಾರಾಟ ಮಾಡಿದಾಗ ಬರುವಂತಹ ತೆರಿಗೆಯಲ್ಲಿ ಈ ಪರ್ಚೇಸ್ ಮೇಲೆ ಏನ್ ಟ್ಯಾಕ್ಸ್ ಕೊಟ್ಟಿರ್ತಾರೆ ಅದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಅದನ್ನ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅಂತ ಹೇಳ್ತೀವಿ. ಅದನ್ನ ಈ ರಿಜಿಸ್ಟರ್ಡ್ ಪರ್ಸನ್ ಇಂದ ಮಾತ್ರ ಕೊಂಡಾಗ ಅವರಿಗೆ ಇನ್ಪುಟ್ ಸಿಗುತ್ತೆ, ಇಲ್ಲ ಅಂತಂದ್ರೆ ಅವರಿಗೆ ಇನ್ಪುಟ್ ಸಿಗೋದಿಲ್ಲ. ಇನ್ನು ನೀವು ನೋಂದಣಿದಾರರಿದ್ದಾಗ ಮಾತ್ರ ಅಂತಾರಾಜ್ಯ ಅಂದರೆ ಹೊರ ರಾಜ್ಯಗಳ ಜೊತೆ ನೀವು ವ್ಯಾಪಾರ ಮಾಡೋದಕ್ಕೆ, ನಿಮ್ಮ ವಸ್ತುಗಳನ್ನು ಕಳಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಯಾವುದೇ ರೀತಿಯ ಸರ್ಕಾರಿ ಟೆಂಡರಲ್ಲಿ ನೀವು ಭಾಗವಹಿಸಬೇಕು ಅಂತಾದರೆ ನಿಮಗೆ ನೋಂದಣಿ ಕಡ್ಡಾಯ. ಇನ್ನು ಬಹಳಷ್ಟು ಜನ ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್ ಇರ್ಬೋದು, ಕಂಪನಿಗಳಿರ್ಬೋದು, ವ್ಯಾಪಾರಸ್ಥರಿರ್ಬೋದು, ಅವರೆಲ್ಲ ಏನು ಮಾಡ್ತಾರಪ್ಪ ಅಂತಂದರೆ, ನಿಮಗೇನಾದರೂ ಆರ್ಡರ್ ಕೊಡಬೇಕು ಅಂತಂದರೆ ನೀವು ಸಣ್ಣ ಪ್ರಮಾಣದ ವ್ಯಾಪಾರಸ್ಥರಾದರೂ ಕೂಡ ನಿಮಗೆ ಕಾನೂನುಬದ್ಧವಾಗಿ ನೋಂದಣಿ ಅಗತ್ಯ ಇಲ್ಲಾಂದ್ರೂ ಕೂಡ ಅವರ ವ್ಯವಹಾರ ಸುಲಲಿತವಾಗಬೇಕು ಅನ್ನೋ ಕಾರಣಕ್ಕೆ ನೀವು ಕಡ್ಡಾಯವಾಗಿ ನೋಂದಣಿ ತೆಗೆದುಕೊಳ್ಬೇಕು ಅಂತ ಅವರು ಇನ್ಸಿಸ್ಟ್ ಮಾಡ್ತಾರೆ. ಹಾಗಾಗಿ ಒಂದು ನಿಗದಿತ ಮೊತ್ತಕ್ಕಿಂತ ನಿಮ್ಮ ವ್ಯವಹಾರ ಜಾಸ್ತಿ ಇದ್ದಾಗ, ಇನ್ನು ನಾನು ಹೇಳಿದಂತಹ ಸಂದರ್ಭಗಳಲ್ಲಿ ನೀವು ಕಡ್ಡಾಯವಾಗಿ ನೋಂದಣಿಯನ್ನ ಪಡಿಬೇಕು. ನೀವು ನೋಂದಣಿ ಪಡ್ಕೊಳ್ಬೇಕು. ಆದರೆ ನಾನು ಪಡ್ಕೊಂಡಿಲ್ಲ ಅಂತಂದಾಗ ಸಮಸ್ಯೆ ಏನಾಗುತ್ತಪ್ಪ ಅಂತಂದರೆ, ನೀವು ಪದಾರ್ಥಗಳನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಸಾಗಿಸಬೇಕಾದಾಗ, ಅದು ನೀವು ಕೊಂಡುಕೊಂಡಿರುವಾಗ ಆದ್ರೂ ಆಗಿರ್ಬೋದು ಅಥವಾ ಮಾರಾಟ ಮಾಡಿದಾಗಿರ್ಬೋದು, ಅದು ಅಧಿಕಾರಿಗಳ ಗಮನಕ್ಕೆ ಬಂದಾಗ ಅದಕ್ಕೆ ದಂಡ ವಿಧಿಸ್ತಾ ಹೋಗ್ತಾರೆ. ಇನ್ನು ನಿಮ್ಮ ವ್ಯಾಪಾರವನ್ನ ನೀವು ಒಂದು ಮಿತಿಗಿಂತ ಜಾಸ್ತಿ ಅಭಿವೃದ್ಧಿಯನ್ನು ಮಾಡೋದಕ್ಕೆ ನಿಮ್ಮ ಕೈನಲ್ಲಿ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ GST ನೋಂದಣಿ ಅನ್ನೋದು ಕಂಪಲ್ಸರಿ ಆಗುತ್ತೆ ಮತ್ತು ನಿಮಗೆ ಚಾಯ್ಸ್ ಇಲ್ಲ. ಒಮ್ಮೆ ನೀವು ಆ ಒಂದು ವಿವರಿಸಿದ ಇತಿಮಿತಿಗಳಲ್ಲಿ ನೀವು ಬಂದಾಗ ಕಂಪಲ್ಸರಿ ನೀವು GST registration ಮಾಡ್ಕೋಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.